ಒಂದಷ್ಟು ಜನ ಮೇಲ್ ಕಳಿಸಿದ್ರೆ ಬರ್ಲಿಕ್ಕಾಗಲ್ಲ ಅಂತ ಒಂದಷ್ಟು ಜನ ಬಂದಿದ್ದಾರೆ. ಬಂದವರು ಕೂಡ ಒಳ್ಳೆ ಚರ್ಚೆ ಆಗಿದೆ. ನಾನು ಹೇಳ್ತಾ ಇರೋದು ಇಷ್ಟೇ, ನಾನು ಮೇಡಮ್ ಅವ್ರ ಹತ್ರ ನಾನು ಹೇಳಿದ ಇಷ್ಟೇ. ಇದು ನಮ್ಮ ಚಿತ್ರರಂಗದಲ್ಲಿ ನೀವು ನಿಮ್ಮ ಒಂದು ಸ ಇದು ಇದು ವುಮೆನ್ಸ್ ಲೀಗ್ ಅಧ್ಯಕ್ಷರು ಅಂದಾಗ ಇಡೀ ಕರ್ನಾಟಕಕ್ಕೆ ಇರ್ತದೆ, ಒಂದಕ್ಕೆಲ್ಲ. ಒಡಿ ಚಿತ್ರರಂಗಕ್ಕೆ ಒಬ್ಬರಿಗೆ ನೀವು ಇಷ್ಟೊಂದು ಇಂಟ್ರೆಸ್ಟ್ ತೊಗೊಳ್ತೀರಿ, ಬರೀ ಎಲ್ಲ ರಂಗದಲ್ಲೂ ತೊಗೊಳ್ಳಿ ಅನ್ನೋ ಮಾತನ್ನು ಕೂಡ ಅವ್ರಿಗೆ ಮೇಡಮ್ ಹೇಳಿದ್ವಿ. ಎಲ್ಲ ರಂಗದಲ್ಲೂ ಕೂಡ ಆಗಲಿ, ಒಂದು ಹೆಣ್ಮಕ್ಳು ಎಲ್ಲೆಲ್ಲಿ ಶೋಷಣೆಗಳಾಗ್ತಿದ್ದಾವೆ ಅಲ್ಲೆಲ್ಲ ಕಡೆನೂ ಆಗಬೇಕು.
ಮೇಡಮ್, ಭಾವನಾ ಅವರು ಭಾವನಾ ಅವರು ಮಾತಾ ಒಂದು ಏರುಧ್ವನಿಯಲ್ಲಿ ಮಾತಾಡ್ತಾರೆ.
ಅವ್ರು ಹೇಳಿದ್ರು ಸರ್ ಅಷ್ಟೇನೆ.
ಆ ಟೈಮಲ್ಲಿ ಮನವೊಲಿಸುವ ಪ್ರಯತ್ನ ನಡೆಯುತ್ತೆ, ಯಾಕೆ ಅಲ್ಲಿ ಅಂತ?
ಇಲ್ಲ ಇಲ್ಲ, ಆ ಥರದ್ದೇನಿಲ್ಲ. ಭಾವನವರು ಅವ್ರು ಏನು ಚಿತ್ರರಂಗದಲ್ಲಿ ಅವರು ಹಿರಿಯ ನಟಿಯಾಗಿ ಏನೇನು ಆಗಿತ್ತು, ನಮ್ಗೆ ಈ ಥರ ಒಂದು ಸಮಸ್ಯೆಗಳಾಗಿಲ್ಲ, ಆದರೂ ಕೂಡ ಕೆಲವು ಅಂಥದ್ದೇನು ನಡೆದಿಲ್ಲ ಅನ್ನೋ ಭಾವನೆ ಅವ್ರು ಹೇಳ್ತಿದ್ರು. ಅದಕ್ಕೆ ಕೆಲವರು ಇರ್ತಾರೆ, ಕೆಲವು ಅಪೋಸ್ ಮಾಡ್ತಾರೆ. ಅದ್ರ ಅದೇನು ಚಿತ್ರರಂಗನ ಉದ್ಯಮ ಅಂತ ಇನ್ನೂ ಮಾಡಿಲ್ಲ.
ಹಾ,
ಈಗ ಕ್ಯಾಮ್ರಾ ನಮ್ಮ ಚಿತ್ರರಂಗನ ಇನ್ನೂ ಉದ್ಯಮ ಅಂತ ಮಾಡಿಲ್ಲ.
ಹಂಗಂದ್ರೆ ಒಂದ್ ಕಮಿಟಿ
ಅದನ್ನು ನಾವು ನಾಗಲಕ್ಷ್ಮಿ ಮೇಡಮ್ ಹೇಳಿದ್ದೀವಿ, ದಯವಿಟ್ಟು ನೀವು ಒಂದು ರೆಕಮೆಂಡ್ ಮಾಡಿ ಚಿತ್ರರಂಗನ ಉದ್ಯಮ ಅಂತ ಮಾಡಿ. ಉದ್ಯಮ ಅಂತ ಮಾಡಿದ್ರೆ ನೀವು ಹೇಳೋಕೆ ಕಾರ್ಪೊರೇಟ್ ಅಷ್ಟು ಅಷ್ಟು ಸಿಸ್ಟಮ್ ಬರ್ತದೆ ಅಂತ
ಸರ್
ಸರ್,
ನಾವು ಹೇಳಿದ್ದೀವಿ.
ಸರ್ ಇವಾಗ ನಟಿಯರು ಕಮಿಟಿ ಬೇಕು ಅಂತ
ಇದು ಅವ್ರು ಹೇಳಲ್ಲ ಸರ್, ನೀವೆಲ್ಲ ನೀವೇ ಹೋಗ್ಬೇಕು ಸರ್. ಎಷ್ಟು ವರ್ಷ ಆಯ್ತು
ನಾವೆಲ್ಲ ಹೋಗಿ
ಕೇಳ್ತಿದ್ದಾರೆ.
ಸರ್ ಇಂಡ ಅಲ್ಲ, ಇಂಡಸ್ಟ್ರಿಗೆ ಎಷ್ಟು ವರ್ಷ ಆಯ್ತು?
ಆಲ್ರೆಡಿ ನಾವು ಅಲ್ಲ ಅಲ್ಲ ಈಗ ಧನು ನಾವು ಈಗ ಕೇಳಿ ನಾವು
ಎಲ್ಲಿ ಬಂದಿಲ್ಲ ಅಂತಂದ್ರೆ ಹೋರಾಟ ಮಾಡ್ಬೇಕು. ಅದಕ್ಕೆ ಬೇರೆ ಬೇರೆ ವಿಚಾರಗಳು
ಮೂವತ್ತು ವರ್ಷ
ಹೋರಾಟ ಮಾಡಿದ್ದೀವಿ ಚಿತ್ರರಂಗದಲ್ಲಿ.
ಓಡಾಡ್ತಾ ಇದೀವಿ.
ನಮ್ಮದಲ್ಲಿ ಎಲ್ಲ ರೀತಿ ಚಿತ್ರ ಒಂದು ಚಿತ್ರ ಮಾಡಬೇಕು ಅಂದಾಗ ನಾವು ಭಾಳ ಕೇರ್ಫುಲ್ಲಾಗಿ ಮಾಡಬೇಕಾಗತ್ತೆ. ನಾವು ಯಾವುದೇ ಹೆಣ್ಮಕ್ಳ ಬಗ್ಗೆ ನೋಡ್ತೀವಿ, ಆಮೇಲೆ ಆರ್ಟಿಸ್ಟ್ ಪ್ರತಿಯೊಬ್ಬರು ನಾವು ನೋಡ್ಕೊಂಡ್ರೆ ಕೇರ್ಫುಲ್ಲಾಗೆ ಮಾಡೋದು.
ನೀವು ನೋಡಿದ್ರೆ ಮತ್ತೆ ಯಾಕೆ
ಅವ್ನು ಜಸ್ಟ್
ಅದಕ್ಕೆ ಅವ್ರು
ಇಂಥ
ಅಂಥದ್ದೇ ಕಮಿಟಿ ಏನಕ್ಕೆ ಬೇಕು?
ಬರೋದು.
ರಾಕ್ಲೈನ್ ವೆಂಕಟೇಶ್ವರ ಕಲಾವಿದರ ಸಂಘದ ಕಾರ್ಯದರ್ಶಿಗಳಿದ್ದಾರೆ, ಅವರು ಅವರು ಚರ್ಚೆ ಮಾಡಿದ್ದಾರೆ. ಈಗ ಚರ್ಚೆ ಮಾಡೋರು ಹೇಳಿದ್ರಲ್ಲ, ಇವಾಗ ನಾವು ವಾಣಿಜ್ಯ ಮಂಡಳಿಯಲ್ಲಿ ಕೂತ್ಕೊಂಡು ನಾವು ಕಮಿಟಿ ಮಾಡಿ ಅದಕ್ಕೊಂದು ನಾವು ಆ ಸಮಿತಿ ಮಾಡಿ ನಿಮ್ಗೆ ನಿಮ್ಗೆ ಕೊಡ್ತೀವಿ ರೂಲ್ಸ್ ಅಂತ, ನಿಮ್ಮ ರೂಲ್ಸ್ ಕೊಡಿ, ನಾವೇನು ಮಾಡಿದ್ವಿ ಅಂತ ಕೊಡ್ತೀವಿ ಅಂತ ಹೇಳಾಯ್ತಲ್ಲ.
ಸರ್, ಇಂಥ ಸಭೆಗಳು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.